ಮೂಲಭೂತ ಸೌಲಭ್ಯಗಳಿಲ್ಲದೆ ಪರದಾಡುವ ಪರಿಸ್ಥಿತಿ ಕೊತ್ತಪೇಟೆ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಚರಂಡಿ, ರಸ್ತೆ, ಬೀದಿ ದೀಪಗಳು, ಕುಡಿಯುವ ನೀರು ಮುಂತಾದ ಸೌಲಭ್ಯಗಳಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ತಾಲೂಕಿನ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೊತ್ತಪೇಟೆ ಗ್ರಾಮದಲ್ಲಿ ಊರಿಗೆಲ್ಲ ಎರಡು ಚರಂಡಿ ಬಿಟ್ಟರೆ ಉಳಿದ ಬೀದಿಗಳಲ್ಲಿ ರಸ್ತೆ, ಚರಂಡಿ, ಬೀದಿ ದೀಪಗಳು, ಕುಡಿಯುವ ಫಿಲ್ಟರ್ ನೀರು ಇರುವ ಚರಂಡಿ ಸ್ವಚ್ಛತೆ ಮಾಡಿ ಸುಮಾರು 5 ವರ್ಷಗಳೇ ಕಳೆದಿದೆ. ದಲಿತ ಕಾಲೋನಿಯಲ್ಲಂತೂ ಯಾವುದೇ ಸೌಲಭ್ಯಗಳಿಲ್ಲದೆ ನರಳಾಡುತ್ತಿದ್ದಾರೆ. ಇದರ ಬಗ್ಗೆ ಸುಮಾರು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಯಲ್ಲಿ ದೂರು ಸಲ್ಲಿಸಿದ್ದೇವೆ. ಆದರೂ ಪ್ರಯೋಜನವಾಗಲಿಲ್ಲ. ಯಾವುದೇ ಅಧಿಕಾರಿಗಳು ಇತ್ತ ಗಮನ
ಸುಮಾರು 10 ವರ್ಷಗಳಿಂದ ಐತೆ.
10 ವರ್ಷಗಳಿಂದ ರೋಡ್ ದುರಸ್ತಿನೂ ಮಾಡಿಲ್ಲ.
ಹರಿಸುತ್ತಿಲ್ಲವೆಂದು ಗ್ರಾಮಸ್ಥರು
ಏನು
ಮಾಡಿ ಸರಿಯಾಗಿ ಮಾಡ್ತೀವಿ.
ಆರೋಪಿಸಿದ್ದಾರೆ.
ಸರ್ ಆಡೆ ಉಂಡಂಡ.
ఆడే అమ్మ చేతి చూపించమ్మా, ముందుకు అమ్మ సేవ చూపించమ్మా.
ಒಂದು ನಿಮಿಷ రా, వీళ్ళు పేపర్లో వీళ్ళు డ్యామేజ్ రాస్తున్నారు. అట్లే మన ఊరు ప్రాబ్లము ఏమో చెప్పచ్చు.
నిలుసుకోండి
నువ్వేం చెప్పేకన్నా మంపు
నిలుసుకోండి చాలు.
ಅಮ್ಮ ಅದು ಕ್ಲೋಸ್ ಮಾಡು. ಇಲ್ಲ ಇಲ್ಲ ಏಸೇನಿಲ್ಲ, ಕ್ಲೋಸ್ ಏಮ್ಮ. ಈಗ ರೋಡ್ ಹಿಂಗಿದೆಯಲ್ಲ, ಇವು ಯಾವ ಎಷ್ಟು ವರ್ಷಗಳಿಂದ ಇದೆ ಇದು?
ಸುಮಾರು 10 ವರ್ಷಗಳಿಂದ ಐತೆ ಸರ್.
10 ವರ್ಷಗಳಿಂದ ರೋಡ್ ದುರಸ್ತಿನೂ ಮಾಡಿಲ್ಲ.
ಏನು ಮಾಡಿಲ್ಲ ಸರ್.
ಮಾಡಿಸಿದ್ರು ಒಂದ್ ಟೈಮು, ಅದು ಸರಿಯಾಗಿ ಮಾಡ್ಸಿದ್ರು.
ಹಾಂ ಹಾಂ, ಕಳಪೆ ಕಾಮಗಾರಿ, ಕಳಪೆ ಕಾಮಗಾರಿಯಿಂದ ಎಲ್ಲ ಎಲ್ಲ ಒಡೆದೋಗಿದೆ ಮತ್ತೆ
ಹೌದು ಸರ್,
ಅದೇ ಒಂದ್ ಕಡೆ ಹೈಟ್ ಮಾಡಿದ್ದಾರೆ, ಇದೆಲ್ಲ ತಗ್ಗು ಮಾಡಾಕಿದ್ದಾರೆ.
ಎಲ್ಲನೂ. ಹಾಂ ಹಾಂ ಹಾಂ, ಹಂಗಾಗಿ ಎಲ್ಲ ಒಡೆದೋಗಿದೆ, ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ಹೌದು ಸರ್. ಓಡಾಡೋಕ್ಕೂ ತುಂಬಾ ತೊಂದರೆ ಸರ್.
ಈಗೇನು ಮತ್ತೆ ನಿಮ್ಮ
ಹ್ಮ್.
ಓಡಾಡೋಕ್ಕೂ ತೊಂದರೆ, ಮಕ್ಳು ಓಡಾಡೋಕ್ಕೆಲ್ಲ ತೊಂದರೆ, ಅದು ಗಾಡಿಗಳು ಓಡಾಡೋಕ್ಕೂ ತೊಂದರೆ, ಎಲ್ಲದಕ್ಕೂ ತುಂಬಾ ಅನಾನುಕೂಲ ಐತೆ ಸರ್.
ಹ್ಞೂ ಹ್ಞೂ
ಅಮ್ಮ, ಊರಲ್ಲಿ ಮೆಂಬರ್ ಗಮನಕ್ಕೆ ತಂದಿದ್ದೀರಾ? ಯಾರಿದ್ದಾರೆ ನಿಮ್ಮ ಊರು ಗ್ರಾಮ ಪಂಚಾಯತ್ ಮೆಂಬರ್ಸ್? ಅವ್ರಿಗೆ
ಮೆಂಬರ್ಸ್
ಮೆಂಬರ್ ಇದ್ದಾರೆ ಸರ್, ಇವಾಗ ಇಲ್ಲಿ ಇಲ್ವಲ್ಲ.
ಅಲ್ಲ, ಅವ್ರಿಗೆ ಹೇಳಿದ್ರಾ?
ಅಲ್ಲ, ಅವ್ರಿಗೆ ಹೇಳಿದ್ದೀರಾ ಸಮಸ್ಯೆ ಬಗ್ಗೆ ಹೇಳಿದ್ದೀರಾ?
ಹೇಳಿದ್ದೀವಿ.
ಹ್ಞೂ ಹೇಳಿದ್ದಾರೆ ಸರ್.
ಎಲ್ಲರ ಜನರಲ್ ಬಾಡಿ
ಅವ್ರೇನೋ
ಮಾಡ್ಕೊಡ್ತಾರೇನೋ
ಆಲ್ರೆಡಿ ಒಂದ್ಸರಿ ಪೇಪರ್ಗೂ
ಮೀಟಿಂಗ್ನಲ್ಲಿ
ಗೊತ್ತಿಲ್ಲ, ಈ
ಬಂದಿತ್ತು.
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ರೋಡ್ ಮಾತ್ರ ಹಾಕ್ಸಲ್ಲ.
ಆಲ್ರೆಡಿ ಇನ್ನು ಒಂದ್ಸರಿ ಪೇಪರ್ಗೆ ಹಾಕಿದ್ರು, ಅವ್ರೇನು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ.
ಹ್ಮ್.
ಹಾಂ ಹಾಂ,
ಹ್ಞೂ ಹಂಗೆ ಐತೆ ಸರ್.
ಇಲ್ಲಿ ನೀರ್ ಹೋಗಕ್ಕೂ ಇದಿಲ್ಲ.
ಈಗ ನಿಮ್ಮ ಸಿಮೆಂಟ್ ರೋಡ್, ರಸ್ತೆ, ಸಿಮೆಂಟ್ ರೋಡ್ ಮತ್ತೆ ಚರಂಡಿ ಬೇಕು.
ಚರಂಡಿ ಇದು ಸರಿ
ಚರಂಡಿ ಐತೆ,
ಚರಂಡಿ ಕ್ಲೀನ್ ಮಾಡಿದಾರಾ?
ಇಲ್ಲ ಸರ್.
ಕ್ಲೀನ್ ಮಾಡಿಲ್ಲ ಸರ್.
ಎಷ್ಟು ವರ್ಷ ಆಯ್ತು ಕ್ಲೀನ್ ಮಾಡಿ ಚರಂಡಿ ಅದು?
ಹಾಕಿ ವರ್ಷ ಆಯ್ತು.
ಅದು ಆಯ್ತು ಒಂದ್ 10 ವರ್ಷ ಆಯ್ತು.
10 ವರ್ಷ ಆಯ್ತಾ?
ಇಲ್ಲ, ಒಂದ್ ಐದಾರು ವರ್ಷದಿಂದ ಸರಿ ಮಾಡಿದ್ದಾರೆ, ಕ್ಲೀನ್ ಮಾಡಿಲ್ಲ.
ಆಯ್ತು ಬಿಡೋಣ. ಕ್ಲೀನ್ ಮಾಡಿಲ್ಲ, ಹಾಕ್ಸಿದಾರೆ ಅಷ್ಟೇ, ಬಟ್ ಕ್ಲೀನ್ ಮಾಡ್ಸಿಲ್ಲ ಅದು.
ಎಷ್ಟು ವರ್ಷ ಕ್ಲೀನ್ ಮಾಡಿ?
ಅಲ್ಲಿ ಚರಂಡಿ
ಹಾಕ್ಸೆ 2 ವರ್ಷ ಆಯ್ತು.
2 ವರ್ಷ ಆಯ್ತಾ? ಚರಂಡಿ ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡಲ್ಲ? ವರ್ಷಕ್ಕೆ 2 ಸಾರಿ?
ಇಲ್ಲ ಸರ್, ಯಾರು ಮಾಡಲ್ಲ ಇಲ್ಲಿ.
ಇಲ್ಲ, ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಹ್ಞೂ
ವಾಟರ್ ಫಿಲ್ಟರ್ ಬೇಗ ಹಾಕಿದಾರಲ್ಲ, ಅಲ್ಲಿ ನೀರಿಗೆ ಎಲ್ಲಿಗೆ ಹೋಗ್ತಾರೆ?
ಹ್ಮ್
ಶುದ್ಧ ನೀರು ಬೇಕಂದ್ರೆ
ಲಕ್ಷ್ಮೀಪುರಕ್ಕೆ ಹೋಗ್ಬೇಕು.
ಫಿಲ್ಟರ್ ನೀರು
ಲಕ್ಷ್ಮೀಪುರಕ್ಕೆ ಹೋಗ್ತೀವಿ, ಇಲ್ಲಾಂದ್ರೆ ಕ್ರಾಸ್ಗೆ ಹೋಗ್ತಾರೆ.
ಕ್ರಾಸ್ಗೆ ಹೋಗ್ತೀರಾ?
ವಾಟರ್ ಮ್ಯಾನ್ ಯಾರಮ್ಮ?
ಹಾಂ, ಹೋಗ್ತೀವಿ ಸರ್. ಅಲ್ಲೇನಾದ್ರೂ ಪ್ರಾಬ್ಲಮ್ ಇದ್ರೆ ಕ್ರಾಸ್ಗೂ ಹೋಗ್ತೀವಿ.
ವಾಟರ್ ಮ್ಯಾನ್ ಎಪ್ಪ ಹೆಸ್ರೇನು ವಾಟರ್ ಮುನ್ಶಾಮಿ.
ಮುನ್ಸ್ವಾಮಿ.
ಕರೆಕ್ಟ್ ಕೆಲಸ ಮಾಡ್ತಾರೆ ಸರಿಯಾಗಿ?
ಮಾಡ್ತಾರೆ ಸರ್.
ಇದು ಲೈಟು ಇಲ್ಲ ಸರ್ ನಮ್ಮೂರಲ್ಲಿ.
ಲೈಟ್ ಲೈಟ್ ಇಲ್ಲ.
ಹಾಂ, ಬೀದಿ ದೀಪಗಳು ಇಲ್ಲ ಸರ್, ಅಲ್ಲೂ ಇಲ್ಲ.
ಹಾ, ಕರೆಕ್ಟಾಗಿ
ಲೈಟ್ಗಳು ಹಾಕಲ್ವಾ?
ಎಷ್ಟು ದಿನ ಆಯ್ತಮ್ಮ ಬೀದಿ ದೀಪಗಳು ಹಾಕಿಲ್ಲ?
ಹಾಕ್ಸೋದು ಇಲ್ಲ, ಏನಿಲ್ಲ.
ಆಗೋಯ್ತು ಸರ್.
ಇಲ್ಲಿ ಮೊನ್ನೆ ಒಂದ್ 2-3 ತಿಂಗ್ಳು ಆಗಿತ್ತು ಹಾಕಿ, ಅದು ವರ್ಕೇ ಮಾಡ್ಲಿಲ್ಲ ಸರ್.
ಹಾಂ, ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಭಾರತಿ ಅಂತ.
ನಿಮ್ಮ ಹೆಸರು ಹೇಳಮ್ಮ.
ಲಕ್ಷ್ಮಿ ಸರ್.
ಅಣ್ಣ, ಆ ಪಕ್ಕ ಫಿಲ್ಟರ್ ತಗೊಂಬ. ಆಯ್ತಮ್ಮ.